Channel.
Sakaleshpur ಹೋಗೋ ಮುಂದ ಮಂಜವಾರ ಫೋರ್ಟ್ ಅಂತ ಕೋಟೆ ಐತಿ, ನೋಡಕ್ ಹೋಗತ್ತೀವಿ. ಇವಾಗ ಜಸ್ಟ್ ಬಂದಿವಿ, ನೋಡ್ರಿ ಹೆಂಗೈತಿ. ಮುಂದ್ ಹೋಗೋದೈತಿ, ಹೋಗೋಣ ಬರ್ರಿ.
ಎಷ್ಟ?
ಎರಡ್ ಕಿಲೋಮೀಟರ್ ಐತಿ ಅಂತ ನಡೆಯೋದು, ನಡ್ಕೊಂಡ್ ಹೋಗತ್ತೀವಿ ಫೋರ್ಟ್ ಕಡೆ. ಇಲ್ಲಿ ಬಂದಾಗ ಎಲ್ಲ ಪ್ಲಾಸ್ಟಿಕ್ ಅದು ಜಾಸ್ತಿ ಬಿದ್ದಾವ, ಹಾಕಕ್ ಹೋಗ್ಬೇಡ್ರಿ. ನೋಡ್ರಿ, ಕಾಡು ಉಳಿಸಿ, ಕಾಡು ಬೆಳೆಸಿ, ನಾಡು ಬೆಳೆಸಿ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನನ್ನದಿಂದು.
ಇವಾಗ ಸ್ಟೆಪ್ಸ್ ಹೋಗತ್ತಾರ ಇಲ್ಲಿ ಮುಂದ, ನಾವು ಹೋಗೋಣ ಬರ್ರಿ.
ಸಾಗರ ಟಿಟಿ ತಂದ ಹಿಂಗ ಚಪ್ಪುಟ್ ಮಾಡಿ ಹಿಂಗ ಇರ್ಸಾಕ್ ಬರ್ತೈತ್ಲ ಅಲ್ಲಿ ಸಂಜೆ.
ಹತ್ತಾತೀವಿ, ಇನ್ನೂ ಬರಲಾಗೈತಿ, ಇನ್ನೂ ಎಷ್ಟು ದೂರ ಐತಿ ಗೊತ್ತಿಲ್ಲ. ನಮ್ದಂತೂ ಮುಗಿದೋಗೈತಿ ಹತ್ತದ್ರೊಳಗ. ಇವರು
ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ ಪುಣ್ಯಾತ್ಮ.
ಟೈಮ್ ಮಾಡ್ಸೋದು.
ಹೋಗತ್ತೀವಿ, ನಡೆಯತ್ತೀವಿ, ಇನ್ನೂ ಬರಲಾಗೈತಿ. ಇನ್ನೂ ಮೇಲೆ ಇರ್ಬೋದು ನನ್ನ ಪ್ರಕಾರ. ಹೋಗುನ್ ಬರ್ರಿ ಮುಂದೆ.
ಅಲ್ಲಿ ಗಾಡಿ ಕಾಣತ್ತ.
ಏನೋ ಗೋಡೆ ಕಾಣತೈತಿ ಅಂತ, ಇನ್ನು ಅದ ಕೋಟೆ ಮುಂದೆ ಏನೈತೋ ಗೊತ್ತಿಲ್ಲ. ಹೋಗತ್ತಿ.
ಕೆಂಪು ಕೋಟೆ ತಮ್ಮ ಕರಿ ಕೋಟೆ ಅದು.
ಕೆಂಪು ಕೋಟೆ ತಮ್ಮ ಕರಿಕೋಟೆ ಅಂತ. ಕೆಂಪು ಕೋಟೆ ದೆಹಲಿ ಒಳಗಿದ್ರೆ ಕರಿಕೋಟೆ ಸಕಲೇಶ್ಪುರ ಒಳಗದ. ಬಂದೋರಿ, ಎಲ್ರೂ ವಿಸಿಟ್ ಮಾಡ್ರಿ. ಹಿಂಗೈತ್ ನೋಡ್ರಿ ಎಂಟ್ರೆನ್ಸ್ ಸ್ಟಾರ್ಟಿಂಗ್. ಮುಂದೆ ಹೋಗ್ ಬರ್ರಿ, ಮುಂದೆ ಹೆಂಗೈತಿ ಹೋಗಿ ನೋಡೋಣ. ಫೈನಲಿ ಬಂದೆವು, ಹಿಂಗೈತಿ ಕೋಟೆ. ಹೋಗುನ್ ಬರ್ರಿ ಒಳಗೆ ಹೆಂಗೈತಿ ನೋಡೋಣ. ಪುರಾತತ್ವ ಇಲಾಖೆ, ಭಾರತ್ ಸರ್ಕಾರ. ಕೋಟೆ ಅಂತೂ ಕಾಣತ್ತಲ್ಲ ನೋಡ್ರಿ ಹೆಂಗೈತಿ. ನಾ ಹೇಳೋದ್ರೊಳಗೆ ಮತ್ತೇನೈತಿ. ಎಲ್ಲೈತ್ಲಿ ಇವ್ರು ಇಲ್ಲಿ ಬರತ್ತಾರ ಇನ್ನು. ಮಸ್ತ್ ಐತಿ ವ್ಯೂ. ಅಷ್ಟ ಮುಂದೇನೈತಿ ಈ ಕೋಟೆ ನೋಡಕ ಐದು ಕಿಲೋಮೀಟರ್ ಟ್ರ್ಯಾಕ್ ಮಾಡಿ ಬಂದಿ ನೋಡ್ರಿ ಗೈಸ್. ಬಂದಾರ ಇಲ್ಲಿ ಜನರು, ನೋಡ್ರಿ ಹೆಂಗೈತಿ.
ಮಸ್ತ್ ಐತಿ ನೋಡ್ರಿ ಹೆಂಗೈತಿ. ಬಂದಾರಲ್ಲಿ ಆಲ್ರೆಡಿ ನಮ್ ಗಾಯ್ಸಿಗೆ ಬರತ್ತಾರ. ಇದು ಕೋಟೆ ಮೇಲೆ ಬಂದ್ ನಿಂತೀವಿ. ಹಿಂಗೈತಿ ನೋಡ್ರಿ, ಹೆಂಗೈತಿ. ಸ್ಟಾರ್ ಮಾರ್ಕ್ ಐತಿ ಇಲ್ಲಿ. ಡ್ರೋನ್ ಶಾಟ್ ಒಳಗ್ ಕಾಣುತ್ತ. ಮಸ್ತ್ ಐತಿ ನೋಡ್ರಿ ಹೆಂಗೈತಿ ವೆದರ್. ಸಕಲೇಶ್ಪುರ ಹೋಗೋ ಮುಂದ್ ದಾರಿ ಒಳಗ್ ಹತ್ತೈತಿ. ನಮ್ ಬಾಯ್ಸ್ ಇಲ್ಲಿ ಫೋಟೋ ಶೂಟ್ ಮಾಡತ್ತಾರ.
ಎಂದೆಂದೂ ಮುಗಿಯದೆ ಇರಲಿ ಈ ಪಯಣ ಸಾಗು.
ಕೋಟೆ ನೋಡಿ ಹೋಗತ್ತೀವಿ ಕೆಳಗ. ಮಸ್ತ್ ಐತಿ ಕೋಟೆ ವ್ಯೂ ನೋಡ್ರಿ ಹೆಂಗೈತಿ. ಕಲ್ಲಿನ ಕೋಟೆ ನೋಡಿ ಹೋಗತ್ತಿವಾಗ ಮುಂದ್ ಹೋಗೋಣ ಬರ್ರಿ. ನೆಕ್ಸ್ಟ್ ಹೋಗೋದು ಲವ್ ಮ್ಯಾಕ್ಟಲ್ ಟು ಸಾಂಗ್ ಆಗೈತಿಲ್ಲ ಅಲ್ಲ, ಬೆಟ್ಟ ಭೈರೇಶ್ವರ, ಅಲ್ಲಿ ಹೋಗಿ ಮುಂದ್ ನೋಡೋಣ ಬರ್ರಿ. ಕೆಳಗ್ ಗಾಡಿ ಐತಿ, ಇನ್ನೂ ಸ್ಟೆಪ್ಸ್ ಇಳ್ಬೇಕ, ಇಳದ ಮುಂದ್ ಹೋಗ್ಬೇಕ. ಹಿಂಗ್ ಡಸ್ಟ್ಬಿನ್ ಅದು ಇದ್ದಿರ್ತಾವ, ಡಸ್ಟ್ಬಿನ್ ಯೂಸ್ ಮಾಡ್ಕೋರಿ. ಹಿಂಗ ಪ್ಲಾಸ್ಟಿಕ್ ಅಲ್ಲಿ ಇಲ್ಲಿ ಹಿಂಗ್ ಬಿಸಾಕ್ಬೇಡ್ರಿ. ಡಸ್ಟ್ಬಿನ್ ಇರ್ತಾವ ಪ್ರತಿಯೊಂದ್ ಕಡೆ, ಆ ಡಸ್ಟ್ಬಿನ್ ದಾಗ ಇಡ್ರಿ. ನಾವ್ ಅಲ್ಲೇ ಹೋಗ್ಕೊಂಡು ಕೆಳಗ ಮನಿ ಕಾಣತೈತಿಲ್ಲ. ಗಾಯ್ಸ್ ಇವ
ಹಾ, ನಾನೇ ಗಾಯ್ಸ್.
ಕೈ ಮಾಡಕ್ ಹೋಗತ್ತಿದ್ದವ ಇಲ್ಲಿ ಹೋಗತ್ತಿನ ಹೋಗ.
ಇಲ್ಲಿ ಒಂದು ಅಲೆ ಕತ್ತಿದ್ವಿ, ಇಲ್ಲಿ ಒಂದು ಅಲೆ ಕತ್ತಿದ್ವಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಇವು ಹಲಸಿನ ಹಣ್ಣ ಬೆಟ್ಟದ ಭೈರೇಶ್ವರ ಹೋಗತ್ತೀವಿ.
ಯಾರು ಕೊಡು ಹಿಂದಿದ್ದಾರೆ ಪಾಪ.
ಇವ್ರು ಪೇಡಕನ್ನತ್ತಾರ, ಲೊಕೇಶನ್ ಹಾಕತ್ತಾನ ಡ್ರೈವರ್ ಅಣ್ಣ.
ಬಾಳ ಒಳಗೇನಿಲ್ಲ, ಇದೊಂದು ಇದು.
ಹೋಗತ್ತೀವಿ, ಮುಂದ್ ಹೋಗಿ ನೋಡೋಣ ಬರ್ರಿ.